ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai Kutumba ದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರಂದ್ರೆ, ಮಗು ನೋಡಿದ ತಕ್ಷಣ ಶ್ರೀ ಚಕ್ರನ ಮುಟ್ಟಿ ಅದೃಷ್ಟ ಆರಂಭವಾಗುತ್ತದೆ, ಒಂದು ಬಹುಮಾನ ನಿನಗೆ ಸೇರುತ್ತದೆ ಅಂತ ಸಾಯಿಯಪ್ಪ ಇವತ್ತು ನಮ್ಮೆಲ್ಲರಿಗೂ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಈ ಸಂದೇಶದ ಮೂಲಕ ಸಾಯಿಯಪ್ಪ ಏನು ಹೇಳಬೇಕು ಅಂತ ಬಂದಿದ್ದಾರೋ ಮೊದಲು ಕೇಳೋಣ. ಇವತ್ತು Sai ಮೇಲೆ ಪೂರ್ತಿ ವಿಶ್ವಾಸ ಇಟ್ಕೊಂಡು ಶ್ರೀ ಚಕ್ರನ ಮುಟ್ಟಿ. ಯಾಕಂದ್ರೆ ಶ್ರೀ ಚಕ್ರ ಅನ್ನೋದು ಶ್ರೀ ಮಹಾಲಕ್ಷ್ಮಿ ರೂಪ ಅಂತ. ನಮಗಿರುವ ಸಮಸ್ಯೆಗಳು ದೂರ ಆಗುವ ಸಮಯ ಬಂದಿದೆ. ಮಗು, ನೀನು ಯಾವತ್ತೂ ಒಂಟಿ ಇಲ್ಲ. ಯಾಕಂದ್ರೆ ನಿನ್ನ ಜೊತೆ ಸದಾ ಈ Sai ಇರ್ತಾನೆ. ಬಿದ್ದವರನ್ನು ಕಂಡು ನಗಬೇಡ, ಬಡತನದಲ್ಲಿ ಇರೋದನ್ನು ಕಂಡು ತಿರಸ್ಕರಣ ಮಾಡಬೇಡಿ, ಹಸಿದವರನ್ನು ಕಂಡು ಕಾಣದಂತೆ ಇರಬೇಡಿ. ನಾ ಕಾಲಚಕ್ರದೊಳಗೆ ಇದ್ದೀನಿ ಅನ್ನೋದು ಮರೆಯಬಾರದು. ಏಕೆಂದರೆ ಸಮಯ ಬಂದಾಗ ಯಾರ್ಯಾರ ಕಷ್ಟ ಏನು ಅನ್ನೋದು ಅವರಿಗೆ ತಾನಾಗೆ ಅನುಭವಿಸಿದ್ರೇನೆ ಗೊತ್ತಾಗುತ್ತೆ. ಇವತ್ತು ನಿನ್ನ ಕಷ್ಟಗಳನ್ನು ನೋಡ್ಬಿಟ್ಟು ಬೇರೆಯವರು ನಗ್ತಾ ಇರ್ಬೋದು, ಆದರೆ ಅದೇ ಕಷ್ಟಗಳು ಅದೇ ರೀತಿಯಲ್ಲಿ ಅವರು ಅನುಭವಿಸಿದ್ರೇನೆ ಅದು ಅವ್ರಿಗೆ ಗೊತ್ತಾಗುತ್ತೆ. ಯಾವ ವ್ಯಕ್ತಿಯು ಕೆಟ್ಟ ದಿನಗಳನ್ನು ತನ್ನ ಜೀವನದಲ್ಲಿ ನೋಡಿರ್ತಾನೋ ಅವನು ಯಾವತ್ತೂ ಬೇರೆಯವರಿಗೆ ಕೆಟ್ಟದನ್ನು ಬಯಸೋದಿಲ್ಲ. ಇದು ನಿಜ ಸತ್ಯ. ಜೀವನದಲ್ಲಿ ಎಷ್ಟು ಕಷ್ಟಪಟ್ಟು ನಾವು ಮುಂದಕ್ಕೆ ಹೋಗ್ತೀವೋ ಅಷ್ಟು ಅನುಭವ ನಮಗೆ ಆಗುತ್ತೆ. ಆ ಅನುಭವಗಳು ನಿನಗೆ ಒಳ್ಳೆಯ ಪಾಠ ಕಲಿಸುತ್ತದೆ. ಇವತ್ತು Sai ನಮ್ಮ ಜೀವನದಲ್ಲಿ ಇರುವಂಥ ಕಷ್ಟಗಳಿಗೆ ಒಂದು ಪರಿಷ್ಕಾರ ತಂದಿದ್ದಾರೆ. ನೀವು ಶ್ರೀಚಕ್ರನ ಮುಟ್ಟಿ ಅಂತ. ಶ್ರೀಚಕ್ರನ ಯಾರು ಮುಟ್ಟಿರ್ತಾರೋ ಅವರು ಖಂಡಿತ ಅವ್ರಿಗಿರೋ ಅಂಥ ಆರ್ಥಿಕ ಸಮಸ್ಯೆಗಳು ಅಥವಾ ಏನೇ ಅನಾರೋಗ್ಯ ಸಮಸ್ಯೆಗಳು ಅಥವಾ ಏನಾದರೂ ಉದ್ಯೋಗ ಸಮಸ್ಯೆ, ಇನ್ನೇನಾದರೂ ಸಮಸ್ಯೆಗಳಿದ್ದರೆ ಖಂಡಿತ ಅದು ದೂರ ಆಗುತ್ತದೆ, ಅದೃಷ್ಟ ಆರಂಭವಾಗುತ್ತದೆ. ನಿನಗೆ ಇವತ್ತು ಸಾಯಿಯಪ್ಪ ಕೊಡ್ತಿರುವಂಥ ಬಹುಮಾನ ಇದೆ. ನಿಜವಾಗ್ಲೂ ನಂಬಿಕೆ ಇಟ್ಕೊಂಡು ಪ್ರಯತ್ನ ಮಾಡಿ. ಏನೇ ಸಮಸ್ಯೆ ಇದ್ದರೂ Sai ನಾಮಸ್ಮರಣೆ ಮಾಡಿ. Sai ನಾಮಸ್ಮರಣೆ ಮಾಡುತ್ತಾ ಈ ಶುಕ್ರವಾರ ದಿನ ಶ್ರೀಚಕ್ರನ ಮುಟ್ಟಿದ್ದೀರಾ ಅಂದ್ರೆ ನಿಮಗೆ ಸ್ವತಃ ಆ ಶ್ರೀ ಮಹಾಲಕ್ಷ್ಮಿಯವರ ಅನುಗ್ರಹ ಸಿಕ್ಕಿದೆ ಅಂತ ಅರ್ಥ. ಆರ್ಥಿಕ ಸಮಸ್ಯೆಗಳು ದೂರ ಆಗುತ್ತದೆ ಅಂತ ಅರ್ಥ. ನಿಮ್ಮ ಆರ್ಥಿಕ ಸಮಸ್ಯೆಗಳು ದೂರ ಆಗಬೇಕು ಅಂತ ಇವತ್ತು ಮಲಗುವ ಮುನ್ನ ಕನಕಧಾರ ಸ್ತೋತ್ರವನ್ನು ಪಾರಾಯಣೆ ಮಾಡಿ. ಇದು ಯಾರ ಮನೆಯಲ್ಲಿ ಧ್ವನಿಸುತ್ತೋ ಅವರ ಜೀವನದಲ್ಲಿ ಖಂಡಿತ ಆರ್ಥಿಕ ಸಮಸ್ಯೆಗಳು ದೂರ ಆಗುತ್ತದೆ. ಕನಕಧಾರ ಸ್ತೋತ್ರವನ್ನು ಪಾರಾಯಣೆ ಮಾಡುವ ಮುಂಚೆ ಅದ್ರ ಬಗ್ಗೆ ನೀವು ತಿಳ್ಕೋಬೇಕು. ಕನಕಧಾರ ಅನ್ನೋ ಹೆಸರಲ್ಲೇ ಇದೆ. ಕನಕ ವರ್ಷ ಅಂದರೆ ನಮ್ಮ ಮನೆಯಲ್ಲಿ ಕನಕ ವರ್ಷ ಕುರಿಯುತ್ತದೆ ಅಂತ. ಅದಕ್ಕೆ ಪ್ರತಿದಿನ ನಿಮ್ಮ ಮನೆಯಲ್ಲಿ ಕನಕಧಾರ ಸ್ತೋತ್ರವನ್ನು ಪಾರಾಯಣೆ ಮಾಡಿ. ಮಲಗುವ ಮುನ್ನ ಅಟ್ಲೀಸ್ಟ್ ಒನ್ ಟೈಮ್ ನೀವು ಓದೋಕ್ಕೆ ಪ್ರಯತ್ನ ಮಾಡಿ. ಪ್ರತಿದಿನ ಒಂದೊಂದು ಲೈನು ನಿಧಾನವಾಗಿ ಅರ್ಥ ಮಾಡಿಕೊಂಡು ಓದಿ. ಆಮೇಲೆ ಇನ್ನೂ ನಿಮಗೆ ಅರ್ಥ ಆಗಿಲ್ಲ ಅಂದರೆ ನೀವು ಟಿ ವಿಯಲ್ಲಿ ಇಟ್ಕೊಂಡು ಆಡಿಯೋ ರೂಪದಲ್ಲಿ ಕೇಳಿ. ಅದನ್ನು ನೀವು ಪ್ರತಿದಿನ ಅದ್ರ ಜೊತೆಗೆ ಹಾಡ್ತಾ ಹೋಗಿ, ಅದು ಖಂಡಿತ ನಿಮಗೆ ಬಂದೇ ಬರುತ್ತದೆ. ಬೆಳಿಗ್ಗೆ ಎದ್ದಿದ ತಕ್ಷಣ ಕೂಡ ಓದ್ಕೋಬೋದು ಅಥವಾ ಮಲಗುವ ಮುನ್ನ ಓದ್ಕೋಬೋದು. ನಿಮಗೆ ಅನುಕೂಲ ಆದಷ್ಟು, ಯಾವಾಗ ಅನುಕೂಲ ಆಗುತ್ತೋ ಆವಾಗ ಇದನ್ನು ಓದೋಕ್ಕೆ ಪ್ರಯತ್ನ ಮಾಡಿ. ಪ್ರತಿದಿನ ನೀವು ಒನ್ ಟೈಮ್ ಓದಿದ್ರೆ ಸಾಕು. ಇದು ಪ್ರತಿದಿನ ನೀವು ಮಾಡ್ತಾ ಹೋಗಿ ಬದಲಾವಣೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ನಿಮ್ಮ ಆರ್ಥಿಕ ಸಮಸ್ಯೆಗಳು ಯಾವ ರೀತಿ ದೂರ ಆಗುತ್ತೋ ನೀವೇ ನೋಡಿ. ಪ್ರತಿದಿನ ಇದನ್ನು ಪ್ರಯತ್ನ ಮಾಡಿದ್ರೇ ಗೊತ್ತಾಗೋದು. ಅನ್ಯರ ದುಃಖಕ್ಕೆ ಕಾರಣವಾಗುವ ಮುನ್ನ ಒಮ್ಮೆ ಯೋಚಿಸಿ. ಏಕೆಂದರೆ ಮತ್ತೊಬ್ಬರ ಅತಿಯಾದ ಸಂತೋಷವನ್ನು ಕಸಿದುಕೊಂಡ ಕರ್ಮಫಲ ಘೋರವಾಗಿರುತ್ತದೆ ಅಂತ ಆ ಶ್ರೀಕೃಷ್ಣ ಭಗವಾನ್ ಹೇಳಿದ್ದಾರೆ. ನಾವು ಬೇರೆಯವ್ರ ಬಗ್ಗೆ ಯೋಚಿಸುವಾಗ ಒಮ್ಮೆ ನಮ್ಮ ಬಗ್ಗೆ ನಾವು ಯೋಚಿಸಿದ್ರೆ ನಮ್ಮ ಜೀವನ ಬಹಳ ಚೆನ್ನಾಗಿರುತ್ತದೆ. ಒಬ್ಬರ ಬಗ್ಗೆ ನಾವು ಯಾಕೆ ಯೋಚನೆ ಮಾಡಬೇಕು? ಅವರು ಚೆನ್ನಾಗಿದ್ದಾರೋ ಅಥವಾ ಕಷ್ಟದಲ್ಲಿದ್ದಾರೋ ಅದೆಲ್ಲ ನಮಗೆ ಯಾಕೆ ಬೇಕು? ನಿಮ್ಮ ಮನೆ ಬಾಗಿಲಿಗೆ ಯಾರಾದರೂ ಬಂದು ಕಷ್ಟದಲ್ಲಿದ್ದೀವಿ, ನಮಗೆ ಆರ್ಥಿಕ ಸಹಾಯ ಮಾಡಿ ಅಂತ ಯಾರಾದರೂ ಕೇಳಿದ್ರೆ ಯೋಚನೆ ಮಾಡಬೇಕು. ಅದು ನಿಮಗೆ ಗೊತ್ತಿರೋರಾದರೆ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಕೊಡಬೇಕು. ಅಥವಾ ಇನ್ನು ದೂರ ರಿಲೇಷನ್ ಅಥವಾ ಇನ್ಯಾರೋ ನಮ್ಗೆ ಗೊತ್ತಿಲ್ಲ ಅಂಥವ್ರು ಬಂದು ಕೇಳ್ತಾ ಇದ್ದಾರೆ ಅಂದರೆ ನಿಮಗೆ ಆದಷ್ಟು ಸಹಾಯ ನಿಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ಕೊಟ್ಟು ಕಳಿಸ್ಬೇಕು. ಅಷ್ಟೇ ಬಿಟ್ಟರೆ ಅವ್ರನ್ನ ಬೈದ್ಬಿಟ್ಟು ಅಥವಾ ನಿಮ್ಮ ಬಾಯಿಗೆ ಬಂದಂಗೆ ಏನಾದರೂ ಹೇಳಿಬಿಟ್ಟು ಕಳಿಸಿದ್ರೆ ಅದು ಒಳ್ಳೆಯದಲ್ಲ. ಯಾಕಂದರೆ ಅವರು ನಿಮ್ಮವರೆಗೂ ಬಂದಿದ್ದಾರೆ ಅಂದರೆ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿದ್ದಾರೆ. ನೀವು ಒಳ್ಳೆಯವರು, ಏನಾದರೂ ಕೇಳಿದ ತಕ್ಷಣ ಕೊಡ್ತೀರಾ ಅಂತ ನಿಮ್ಮವರೆಗೂ ಬಂದಿರ್ತಾರೆ. ಅದಕ್ಕೆ ಅಂಥವ್ರಿಗೆ ನಿಮ್ಮ ಕೈಯಲ್ಲಾದಷ್ಟು ಕೊಟ್ಟು ಕಳಿಸ್ಬೇಕು. ಅಷ್ಟೇ ಬಿಟ್ಟರೆ ಏನು ಮಾತಾಡಬಾರದು. ಸಮಯ ಮತ್ತು ಪರಿಸ್ಥಿತಿ ಯಾವ ಕ್ಷಣದಲ್ಲಿ ಆದರೂ ಕೂಡ ಬದಲಾವಣೆ ಆಗಬಹುದು. ಅದರಿಂದ ನೀವು ಯಾರಿಗೆ ಅವಮಾನ ಮಾಡಬೇಡಿ, ಅಪಮಾನ ಮಾಡಬೇಡಿ, ಕೀಳಾಗಿ ನೋಡಬೇಡಿ. ನೀವು ಶಕ್ತಿಶಾಲಿ ಆಗಿರಬಹುದು, ಆದರೆ ಸಮಯ ನಿಮಗಿಂತ ಶಕ್ತಿಶಾಲಿ ಅನ್ನೋದು ನೀವು ಮರೆಯಬಾರದು. ಜೀವನ ಎಷ್ಟು ಅಂದರೆ ಮನುಷ್ಯ ಜೀವನ ತುಂಬ ಸೂಕ್ಷ್ಮವಾಗಿರುತ್ತದೆ. ರೋಗಕ್ಕೆ ಭಯಪಟ್ಟು ಊಟ ಬಿಡ್ತೀವಿ, ಬಿ ಪಿಗೆ ಭಯಪಟ್ಟು ಉಪ್ಪವನ್ನೇ ಬಿಡ್ತೀವಿ, ಆದರೆ ದೇವರಿಗೆ ಭಯಪಟ್ಟು ಪಾಪ ಮಾಡೋದನ್ನು ಮಾತ್ರ ಯಾರೂ ಬಿಡಲ್ಲ. ಪಾಪಗಳು ಮಾಡ್ತಾನೆ ಇರ್ತಾರೆ. ಮಗು, ಒಂದು ಅರ್ಥ ಮಾಡ್ಕೊಳ್ಳಿ, ದೇವರು ಕಷ್ಟ ಕೊಟ್ಟು ಕಾಪಾಡುತ್ತಿದ್ದಾನೆ ಅಂದರೆ ನೀವು ಯಾರಿಗೂ ಕೆಟ್ಟದು ಬಯಸಿಲ್ಲ ಅಂತ ಅರ್ಥ.
ಇದು ಸತ್ಯ ಮಾತು, ನೀವು ನೆನಪಿಟ್ಕೊಳ್ಳಿ. ಇಷ್ಟ ಪ್ರೀತಿಯಿಂದ ಆ ದೇವರು ನಿಮಗೆ ಇಂಥ ಕಷ್ಟಗಳನ್ನು ಕೊಡ್ತಿದ್ದಾರೆ. ಕಷ್ಟಗಳೇ ನಮ್ಮ ಪರಮ ಮಿತ್ರರು. ಕಷ್ಟಗಳನ್ನು ಎದುರಿಸೋದನ್ನು ಕಲಿತವರು ಎಂದಿಗೂ ಯಾರಿಗೂ ಹೆದರೋದಿಲ್ಲ. ಅಷ್ಟು ಶಕ್ತಿಶಾಲಿ ಅಂತ ಅರ್ಥ. ಮಗು, ತಾವು ಹೇಳಿದ್ದೇ ಸರಿ ಎಂದು ವಾದ ಮಾಡುವವರ ಹತ್ತಿರ ನೀವು ವಾದ ಮಾಡಬೇಡಿ. ಅವರ ನಿಮ್ಮ ಅಭಿಪ್ರಾಯ ಒಪ್ಪೋದಿಲ್ಲ. ಅವರ ನಿಲುವನ್ನು ಬದಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಇಂಥವರ ಜೊತೆ ಮಾತಾಡಿದರೆ ಸಮಯ ಮತ್ತು ಸಂಬಂಧ ಹಾಳಾಗುತ್ತದೆ. ಅಂಥವರ ಜೊತೆ ಸ್ವಲ್ಪ ಹುಷಾರಾಗಿರಿ. ಬದುಕೋದಾದರೆ ಹೀಗೆ ಬದುಕಬೇಕು ಅನ್ನೋ ರೀತಿಯಲ್ಲಿ ನೀವು ಬದುಕಬೇಕು. ನಾಲ್ಕು ಜನ ನಿನ್ನನ್ನು ನೋಡ್ತಾರೆ ಎಂದು ಬದುಕಬೇಡ. ನಿನ್ನನ್ನು ತಿರಸ್ಕರಿಸಿ ಬಿಟ್ಟು ಹೋದ ನಾಲ್ಕು ಜನ ತಿರುಗಿ ನೋಡುವಂತೆ ಬದುಕಬೇಕು. ಆ ರೀತಿ ನಿನ್ನ ಜೀವನ ಇರಬೇಕು. ಮಗು, ಯಾವತ್ತು ಸೋತಿದ್ದೀನಿ, ನನ್ನ ಕಷ್ಟಗಳು ಇಷ್ಟೇ, ನಾನು ಯಾವತ್ತೂ ಇದೇ ರೀತಿಯಲ್ಲಿ ಬಾಳುತ್ತಿದ್ದೇನೋ ಅಂತ ಯೋಚನೆ ಮಾಡಬೇಡಿ. Sai ಇದ್ದಾರೆ, ಸಾಯಿಗೋಸ್ಕರ ಬದುಕಿ. Sai ಯಾವತ್ತೂ ನಿನ್ನ ಜೊತೆನೇ ಇರ್ತಾರೆ. ನಿನ್ನ ಕಷ್ಟಗಳು ಎಲ್ಲ ನೋಡುತ್ತಾ ಇರ್ತಾರೆ. ಇದೆಲ್ಲ ಕೂಡ ಒಂದು ಅನುಭವ ಆಗುತ್ತದೆ. ನಿನ್ನ ಜೀವನ ಸುಖ ಶಾಂತವಾಗಿ ಇರುತ್ತದೆ. ನಿಮಗೆ ಅದೃಷ್ಟ ಈಗ ಅತಿ ಶೀಘ್ರವಾಗಿ ಬರುತ್ತದೆ ಅಂತ ಸಾಯಿಯಪ್ಪ ಇಂಥ ಸಂತೋಷವ ಮಾತು ಹೇಳಿದ್ದಾರೆ. ಮತ್ತು ಈ ವಿಷಯ, ಈ ಸಂದೇಶವನ್ನು ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.